ನಮಸ್ಕಾರ ಎಲ್ಲರಿಗೂ, Shree Raghavendra swamy mahime YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಮದುವೆ ತುಂಬ ನಿಧಾನ ಆಗ್ತಾ ಇದೆ, ಏನು ಕಾರಣ ಅಂತಾನೆ ಗೊತ್ತಾಗ್ತಾ ಇಲ್ಲ. ಜಾತಕದಲ್ಲಿ ಕೆಲವೊಂದು ದೋಷಗಳಿದೆ ಅಂತ ಹೇಳ್ತಾರೆ, ಅದು ನಮಗೆ ಅರ್ಥ ಆಗ್ತಿಲ್ಲ. ಸಾಕಷ್ಟು ಪ್ರಯತ್ನ ಪಟ್ಟರು ಕಂಕಣ ಬಲ ಅನ್ನೋದು ಕೂಡಿ ಬರ್ತಾ ಇಲ್ಲ ಅಂತ ಸಾಕಷ್ಟು ಜನ ಸಾಕಷ್ಟು ಪ್ರಶ್ನೆಗಳನ್ನ ಕೇಳ್ತಾ ಇರ್ತೀರಾ. ಕೆಲವು ಸಲ ಜಾತಕದಲ್ಲಿ ಕುಜ ದೋಷ, ಮಂಗಳ ದೋಷ ಇಂಥದ್ದೆಲ್ಲ ಇದ್ರೆ, ಗುರು ಬಲ ಇಲ್ಲ ಅಂತ ಅಂದ್ರೂ ಕೂಡ ಇಂತಹದ್ದೆಲ್ಲ ಇದ್ರೆ ಮದುವೆ ಆಗೋದು ತುಂಬ ನಿಧಾನವಾಗುತ್ತೆ. ಅಷ್ಟೇ ಅಲ್ಲದೆ ಎಷ್ಟೋ ಜನ ಮದುವೆ ಆದರೂ ಕೂಡ ವೈವಾಹಿಕ ಜೀವನ ಚೆನ್ನಾಗಿರೋದಿಲ್ಲ, ಡೈವರ್ಸ್ಗಳಾಗೋದು. ಈ ರೀತಿಯ ಸಮಸ್ಯೆ ಇದ್ದು ಅಥವಾ ನೀವೇನಾದರೂ ಎರಡನೇ ಮದುವೆಗೂ ಕೂಡ ಪ್ರಯತ್ನ ಪಡ್ತಾ ಇದ್ದೀನಿ ಅಂತ ಅಂದರೆ ನೀವು ಈ ವ್ರತವನ್ನು ಮಾಡ್ಬೋದು. ಸರಳವಾದಂಥ ಪೂಜಾ ವಿಧಾನ, ಕಾತ್ಯಾಯನಿ ದೇವಿಯ ಪೂಜೆ ಮಾಡೋದ್ರಿಂದ ಸಾಕಷ್ಟು ದೋಷಗಳು ನಿವಾರಣೆಯಾಗಿ ಆದಷ್ಟು ಬೇಗ ಕಂಕಣ ಬಲ ಕೂಡಿ ಬರುತ್ತೆ. ಹಾಗಾಗಿ ಈ ವ್ರತವನ್ನು ಯಾವ ರೀತಿ ಮಾಡೋದು, ಇದರ ಒಂದು ಮಹತ್ವವೇನು, ಯಾವೆಲ್ಲ ದೋಷಗಳು ಯಾವ ರೀತಿ ನಿವಾರಣೆ ಆಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡಿ ನೋಡಿದ್ರೆ ಏನು ಕೂಡ ಅರ್ಥ ಆಗೋದಿಲ್ಲ. ಯಾವುದೇ ಮಂಗಳವಾರ ನೀವು ಶುರು ಮಾಡಬಹುದು. ಎಂಟು ಮಂಗಳವಾರ ಈ ವ್ರತವನ್ನ ಮಾಡಬೇಕಾಗುತ್ತೆ. ಏಳು ಮಂಗಳವಾರ ಕಾತ್ಯಾಯನಿ ದೇವಿಯ ಪೂಜೆಯನ್ನ ಮಾಡಬೇಕು. ಎಂಟನೇ ವಾರ ಕೊನೆ ವಾರ ನೀವು ಪೂಜೆಯನ್ನ ಮಾಡಿ ಉದ್ಯಾಪನೆಯನ್ನ ಮಾಡಬೇಕು. ಯಾವ ರೀತಿ ಮಾಡೋದು ಬನ್ನಿ ತಿಳಿಸ್ಕೊಡ್ತೀನಿ. ಅಷ್ಟೇ ಅಲ್ಲದೆ ಒಂದು ವಾರನೂ ಕೂಡ ಮಾಡಬಹುದು. ಕೆಲವರಿಗೆ ಸಾಕಷ್ಟು ಸಮಸ್ಯೆಗಳಿರುತ್ತೆ, ಕೆಲ್ಸಕ್ಕೆ ಹೋಗೋರಾಗಿರ್ಲಿ, ಆರೋಗ್ಯ ಸಮಸ್ಯೆ ಆಗಿರ್ಲಿ, ಬೇರೆ ಬೇರೆ ಸಮಸ್ಯೆ ಇರುವಂಥವ್ರು, ಕೆಲವೊಬ್ಬರಿಗೆ ನಿಮ್ಮದೇ ಆದಂಥ ಸಮಸ್ಯೆಗಳಿರುತ್ತೆ. ಅಂಥವ್ರು ಯಾವ ಯಾವ ನಕ್ಷತ್ರ ಇರುವಂಥ ದಿನ ಅಥವಾ ಬೇರೆ ವಿಶೇಷ ದಿನಗಳಲ್ಲಿ ಒಂದು ದಿನದ ಮಟ್ಟಿಗೆ ಕಾತ್ಯಾಯನಿ ದೇವಿಯ ಪೂಜೆಯನ್ನು ಹೇಗೆ ಮಾಡಬಹುದು. ಮದುವೆಗೆ ಸಂಬಂಧಪಟ್ಟಂತ ಎಂತಹ ಸಮಸ್ಯೆಗಳಿದ್ರೂ ಕೂಡ ನೀವು ಒಂದ್ಸಲ ಈ ವ್ರತವನ್ನ ಮಾಡಿ ನೋಡಿ. ಎಲ್ಲರ ಜೀವನದಲ್ಲೂ ಮದುವೆ ಅನ್ನೋದು ತುಂಬ ಮಹತ್ವವಾದ ಘಟ್ಟ. ಕೆಲವರಿಗೆ ಕಂಕಣ ಬಲ ಅನ್ನೋದು ತುಂಬ ಬೇಗ ಕೂಡಿ ಬಂದ್ಬಿಡುತ್ತೆ. ಇನ್ನು ಕೆಲವರಿಗೆ ತುಂಬಾನೇ ಅಂದ್ರೆ ತುಂಬಾನೇ ಕಷ್ಟ ಪಡಬೇಕಾಗುತ್ತೆ. ಕೆಲವೊಂದ್ಸಲ ಜಾತಕಗಳಲ್ಲಿ ಇರುವ ದೋಷಗಳಿಂದ ಮದುವೆ ತುಂಬಾನೇ ನಿಧಾನ ಆಗ್ತಾ ಇರುತ್ತೆ. ಇನ್ನೇನು ಹಾಗೆ ಹೋಯ್ತಪ್ಪ, ಎಲ್ಲ ಕೂಡ ಸರಿ ಬಂದಿದೆ ಅಂತ ಅಂದುಕೊಳ್ಳೋಷ್ಟರಲ್ಲೇ ಕ್ಯಾನ್ಸಲ್ ಆಗ್ಬಿಡುತ್ತೆ. ತುಂಬ ಜನಕ್ಕೆ ಈ ರೀತಿ ಆಗಿದೆ. ಮತ್ತೆ ಇನ್ನು ಕೆಲವು ಜನಕ್ಕೆ ಎಂಗೇಜ್ಮೆಂಟ್ ಆಗಿ ಮದುವೆ ನಿಂತೋಗಿರುವಂಥದ್ದು, ಮತ್ತೆ ಇನ್ನೂ ಸ್ವಲ್ಪ ಜನಕ್ಕೆ ಮದುವೆ ಚೌಟ್ರಿವರೆಗೂ ಹೋಗಿ ತಾಳಿ ಕಟ್ಟೋ ಸಮಯದಲ್ಲಿ ಮದುವೆ ನಿಂತೋಗಿರುವಂಥದ್ದು. ಇಂತಹ ಘಟನೆಗಳನ್ನು ನಾವು ಸಾಕಷ್ಟು ನೋಡಿದ್ದೀವಿ ಹಾಗೂ ಕೇಳಿದ್ದೀವಿ ಅಲ್ವಾ. ಹಾಗಾಗಿ ಇಂತಹ ಘಟನೆಗಳು ಆಗಬಾರ್ದು ಅಂತ ಅಂದರೆ, ಇಂತಹ ಸಮಸ್ಯೆಗಳೆಲ್ಲ ಬರಬಾರ್ದು ಅಂತ ಅಂದರೆ, ಈ ಒಂದು ಮದುವೆ ಕಾರ್ಯ ಶುರುವಾಗೋ ಮುಂಚೆನೆ ಕೆಲವೊಂದು ನಾವು ಪರಿಹಾರ ಪೂಜೆಗಳನ್ನು ಸರಳವಾಗಿ ನಾವು ಮಾಡೋದ್ರಿಂದ, ಕೆಲವೊಂದು ವಸ್ತುಗಳನ್ನು ದಾನ ಕೊಡೋದ್ರಿಂದ ಈ ರೀತಿಯ ಸಮಸ್ಯೆಗಳು ಆಗದೆ ಇರೋ ಹಾಗೆ ಎಲ್ಲ ಕಾರ್ಯಗಳು ಕೂಡ ಸುಸೂತ್ರವಾಗಿ ನಡೆಯೋ ಹಾಗೆ ಆಗುತ್ತೆ. ಹಾಗಾಗಿ ಯಾವ ವಸ್ತುಗಳನ್ನು ದಾನ ಕೊಡಬೇಕು, ಈ ಒಂದು ಪೂಜೆಗಳನ್ನು ಯಾವ ರೀತಿ ಸುಸೂತ್ರವಾಗಿ ಮಾಡ್ಕೋಬೇಕು ಬನ್ನಿ ತಿಳ್ಕೊಳ್ಳೋಣ. ಮೊದಲನೆಯದಾಗಿ ಈಗ ನಿಮಗೆ ಮದುವೆ ಸೆಟ್ ಆಗಿದೆ ಅಂತ ಅನ್ಕೊಳ್ಳಿ, ಎಂಗೇಜ್ಮೆಂಟ್ ಕೂಡ ಆಗಿದೆ ಅಂತ ಅನ್ಕೊಳ್ಳಿ, ಇನ್ನೇನು ಮದುವೆ ಕೆಲಸನ ನೀವು ಪ್ರಾರಂಭ ಮಾಡಬೇಕು. ಅದಕ್ಕಿಂತ ಮೊದಲು ಯಾವುದಾದ್ರೂ ಒಂದು ಮಂಗಳವಾರ, ಅಂದ್ರೆ ನಿಮ್ಮ ಮದುವೆ ಕೆಲಸನ ಪ್ರಾರಂಭ ಮಾಡೋಕ್ಕಿಂತ ಮೊದಲು ಯಾವುದೇ ಒಂದು ಮಂಗಳವಾರ ಮನೆಯಲ್ಲಿ ಪೂಜೆ ಮಾಡಿ ಸುಬ್ರಹ್ಮಣ್ಯೇಶ್ವರನನ್ನ ಪ್ರಾರ್ಥನೆ ಮಾಡಿಕೊಂಡು ಒಂದು ಕೆಂಪು ಬಟ್ಟೆ, ಹೊಸ ಬಟ್ಟೆನೇ ತಗೊಳ್ಳಿ. ನಿಮ್ಮ ಮನೆಯಲ್ಲಿರುವಂಥ ಯಾವುದೇ ಬಳಸಿರುವ ಬಟ್ಟೆಗಳನ್ನು ನೀವು ಯೂಸ್ ಮಾಡಬೇಡಿ. ಹೊಸದಾಗಿ ಬ್ಲೌಸ್ ಪೀಸ್ ಕೊಟ್ಟಿದ್ದಾರೆ ಕುಂಕುಮಕ್ಕೆ ಅಂತ ಅಂದರೂ ಕೂಡ ದಯವಿಟ್ಟು ಅದನ್ನು ಕೂಡ ಯೂಸ್ ಮಾಡಬೇಡಿ. ಸುಬ್ರಹ್ಮಣ್ಯ ಸ್ವಾಮಿ ಅಂದರೆ ಶುಭ್ರತೆ, ಅಂದರೆ ಶುದ್ಧತೆಗೇನೆ ಹೆಸರು. ದಯವಿಟ್ಟು ಹಾಗಾಗಿ ಹೇಳ್ತಾ ಇದ್ದೀನಿ. ಅಂಗಡಿಯಿಂದನೇ ದುಡ್ಡು ಕೊಟ್ಟು ಒಂದು ಕೆಂಪು ಬ್ಲೌಸ್ ಪೀಸನ್ನು ತಗೊಬನ್ನಿ. ಕಾಟನ್ನು, ಪಾಲಿಸ್ಟರು, ಸಿಲ್ಕ್ ಯಾವುದಾದ್ರೂ ಯೂಸ್ ಮಾಡ್ಬೋದು. ಕೆಂಪು ಬಟ್ಟೆಯನ್ನು ತಗೊಂಡು ಬನ್ನಿ. ಒಂದು ಕಾಲು ಕೆ ಜಿ ಅಥವಾ ಅರ್ಧ ಕೆ ಜಿ ಅದರ ಒಳಗಡೆ ತೊಗರಿ ಬೇಳೆಯನ್ನು ಗಂಟು ಕಟ್ಟಿ ಅದರ ಒಳಗಡೆ ಒಂದು ಕಾಣಿಕೆಯನ್ನು ಇಟ್ಕೊಳ್ಳಿ. ಎಂಟು ರೂಪಾಯಿ ಅಥವಾ ಹನ್ನೆರಡು ರೂಪಾಯಿ ಕಾಣಿಕೆಯನ್ನು ಇಟ್ಕೊಳ್ಳಿ. ಗಂಟು ಕಟ್ಟು ಮನೆಯೊಳಗಡೆ ಯಾವುದೇ ಮಂಗಳವಾರ ಇಟ್ಕೊ ಗಂಟು ಕಟ್ಟು ಇಟ್ಕೊಳ್ಳಿ, ಮನೆಯೊಳಗಡೆ ಇಟ್ಕೊಳ್ಳಿ. ಯಾವುದೇ ಮಂಗಳವಾರ ಬೆಳಗ್ಗೆ ಇಟ್ಟು ಪೂಜೆಯನ್ನ ಮಾಡಿ. ಯಾವುದೇ ಹೆಣ್ಮಕ್ಳಾಗಿರ್ಲಿ ಗಂಡ್ಮಕ್ಳಾಗಿರ್ಲಿ, ಎಂಗೇಜ್ಮೆಂಟ್ ಆಗಿದೆ, ಮದುವೆ ಸೆಟ್ ಆಗಿದೆ, ಇನ್ನೇನು ಮದುವೆ ಕೆಲಸ ಶುರು ಮಾಡಬೇಕು ಅಂತ ಅನ್ನೋದಕ್ಕಿಂತ ಮೊದಲು ಈ ಕೆಲಸನ ಮಾಡಬೇಕು. ತೊಗರಿ ಬೇಳೆನ ಈ ರೀತಿ ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಆರು ರೂಪಾಯಿ ಅಥವಾ ಎಂಟು ರೂಪಾಯಿ ಅದ್ರೊಳಗೆ ಕಾಣಿಕೆನೇ ಹಾಕಿ ಕಟ್ಟಿಟ್ಟು ಮನೆಯಲ್ಲಿ ಪೂಜೆ ಮಾಡಿ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ. ಮದುವೆಯ ಕೆಲಸದಲ್ಲಿ ಯಾವುದೇ ರೀತಿಯ ಅಡೆತಡೆಗಳು ಬರಬಾರ್ದು. ಹಣಕಾಸಿನ ವಿಷಯದಲ್ಲಾಗಿರ್ಲಿ ಅಥವಾ ಬೇರೆ ಯಾವುದೇ ಹಂತದಲ್ಲಾಗಿರ್ಲಿ ಕೂಡ ಯಾವುದೇ ರೀತಿ ಅಡೆತಡೆಗಳು ಬರದೆ ಸುಸೂತ್ರವಾಗಿ ಆಗಬೇಕು ಅಂತ ಪ್ರಾರ್ಥನೆ ಮಾಡಿಕೊಂಡು ಆ ಒಂದು ತೊಗರಿಬೇಳೆ ಗಂಟನ್ನ ಎಲೆ ಅಡಿಕೆ ಆರು ಬಾಳೆಹಣ್ಣು ಇಟ್ಕೊಂಡು ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋಗಿ ಕೊಡಿ. ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋಗ್ಬೇಕು. ಮನೆ ಹತ್ರ ಇಲ್ಲ, ಸ್ವಲ್ಪ ದೂರ ಇದೆ ಅಂತ ಅಂದ್ರೆ ದಯವಿಟ್ಟು ನೋಡಿ ಹುಡುಕಿ ಇಟ್ಕೊಳ್ಳಿ. ಒಂದು ದಿನದ ಅಳತೆಯಲ್ಲಿ ನೀವು ಹೋಗಿ ಬರೋ ತರ ಇದೆ ಅಂತ ಅಂದ್ರೂ ಕೂಡ, ಅಂದ್ರೆ ನೀವು ಒಂದು ದಿನದಲ್ಲಿ ಹೋಗಿ ಬರೋ ತರ ಇದೆ ಅಂದ್ರೂ ಕೂಡ, ಸ್ವಲ್ಪ ದೂರ ಇದೆ ಅಂದ್ರೂ ಕೂಡ ನೀವು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋಗಿ ಕೊಡಬೇಕು. ಇದನ್ನು ತೆಗೆದುಕೊಂಡು ಹೋಗಿ ಕೊಟ್ಟು ಮದುವೆ ಆಗ್ತಿರುವಂತ ಹೆಣ್ಣು ಗಂಡಿನ ಹೆಸರಲ್ಲಿ ಅರ್ಚನೆ ಮಾಡಿಸ್ಕೊಂಡು ಬಂದು ಪೂಜೆ ಮಾಡಿಸ್ಕೊಂಡು ಬಂದು ಆಮೇಲೆ ನಿಮ್ಮ ಮದುವೆ ಕೆಲಸನ ಶುರು ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಹೇಳ್ತೀನಿ, ಯಾವುದೇ ರೀತಿ ಸಣ್ಣ ಪುಟ್ಟ ವಿಘ್ನಗಳು ಕೂಡ ಬರದೇ ಇರೋ ಹಾಗೆ ಮದುವೆ ಕೆಲಸಗಳು ತುಂಬಾ ಚೆನ್ನಾಗಿ ಆಗುತ್ತೆ. ಮದುವೆ ಆದ್ಮೇಲೂ ಕೂಡ ಆ ದಂಪತಿಗಳು ತುಂಬಾ ಸುಖವಾಗಿ ಚೆನ್ನಾಗಿರ್ತಾರೆ. ಈ ತೊಗರಿ ಬೇಳೆಯನ್ನ ಕೊಡೋದ್ರಿಂದ ದೋಷ ಆಗಿರ್ಲಿ, ಮಂಗಳ ದೋಷ ಆಗಿರ್ಲಿ, ಈ ತರದೆಲ್ಲ ಏನೇ ಇದ್ರೂನು ಕೂಡ ಅಲ್ಲಿಗೆ ನಿವಾರಣೆ ಆಗ್ಬಿಡುತ್ತೆ. ಅವರ ಇಬ್ರು ಮೇಲೂ ಕೂಡ ಸುಬ್ರಹ್ಮಣ್ಯ ಸ್ವಾಮಿಯ ಆಶೀರ್ವಾದ ಅನ್ನೋದು ಇರುತ್ತೆ. ಇದೊಂದು ಸರಳವಾದ ಪರಿಹಾರ, ನೀವು ಇದನ್ನ ಮಾಡಿ ನೋಡಿ. ಮಂಗಳವಾರ ನೀವು ಇದನ್ನ ಮಾಡಬೇಕು. ಕೆಲವೊಂದ್ಸಲ ಮಂಗಳವಾರ ಸಮಯ ಸಿಗ್ಲಿಲ್ಲ ಅಂದ್ರೂ ಕೂಡ ಭಾನುವಾರ ಆದ್ರೂನು ಮಾಡ್ಬೋದು. ಭಾನುವಾರ ಅಥವಾ ಮಂಗಳವಾರ ತಪ್ಪದೇ ಈ ಕೆಲಸವನ್ನ ಮಾಡಿ ಆಮೇಲೆ ನೀವು ಮದುವೆ ಕೆಲಸನ ಶುರು ಮಾಡಿ. ದುಡ್ಡಿಲ್ಲ ಅಂದ್ರೂ ಕೂಡ ಮದುವೆ ಕೆಲಸ ಮಾತ್ರ ನಿಲ್ಲೋದಿಲ್ಲ, ಮದುವೆ ಕೆಲಸ ತುಂಬಾ ಚೆನ್ನಾಗಾಗುತ್ತೆ. ಹಾಗೆ ಈಗ ಮದುವೆ ಸೆಟ್ ಆಗ್ತಾ ಇಲ್ಲ, ಬೇರೆ ಬೇರೆ ಪೂಜಾ ರೀತಿ ವ್ರತಗಳನ್ನ ಎಲ್ಲಾ ರೀತಿನೂ ಮಾಡಿ ಸಾಕಾಗೋಗ್ಬಿಟ್ಟಿದೆ, ಎಲ್ಲಾ ರೀತಿಯ ಪರಿಹಾರಗಳನ್ನು ಮಾಡಿಸ್ಕೊಂಡಿದೀವಿ ಅಂತ ಅನ್ನೋರು ಈ ಒಂದು ವ್ರತವನ್ನ ಮಾಡಿ ನೋಡಿ. ಆ ತಾಯಿ ಆಶೀರ್ವಾದದಿಂದ ಖಂಡಿತವಾಗ್ಲೂ ನಿಮ್ಗೊಂದು ಕಂಕಣ ಬಲ ಅನ್ನೋದು ಕೂಡಿ ಬರುತ್ತೆ. ಕಾತ್ಯಾಯಿನಿ ದೇವಿ ಅಂದ್ರೆ ಪಾರ್ವತಿ ದೇವಿಯ ಇನ್ನೊಂದು ಅಂಶ. ಇನ್ನು ಯಾರೆಲ್ಲ ಈ ವ್ರತವನ್ನ ಮಾಡಬೇಕು ಅಂತ ಅಂದ್ರೆ, ಇನ್ನು ಮದುವೆ ನಿಶ್ಚಯ ಆಗಿದೆ, ಮದುವೆ ಕೆಲಸ ಚೆನ್ನಾಗಿ ಆಗ್ಬೇಕು ಅಂತ ಅನ್ನೋರು ಮಾಡ್ಬೋದು. ಮತ್ತೆ ಮದುವೆ ಸೆಟ್ ಆಗ್ತಾನೆ ಇಲ್ಲ, ತುಂಬಾ ಬೇರೆ ಬೇರೆ ಕಾರಣಗಳಿಂದ ಮದುವೆ ನಿಂತೋಗ್ತಾ ಇದೆ, ಸೆಟ್ ಆಗ್ತಾನೆ ಇಲ್ಲ ಅಂತ ಅನ್ನೋರು ಕೂಡ ಈ ವ್ರತವನ್ನ ಮಾಡಬಹುದು. ಹಾಗೆ ಎರಡನೇ ಮದುವೆಗೂ ಕೂಡ ಪ್ರಯತ್ನ ಪಡ್ತಾ ಇರೋರು ಕೂಡ ನಾನಾ ಸಮಸ್ಯೆಗಳಿಂದ ಮೊದಲನೇ ಮದುವೆಗೆ ತೊಂದರೆ ಆಗಿದ್ರೆ ಎರಡನೇ ಮದುವೆಗೆ ಪ್ರಯತ್ನ ಪಡ್ತಾ ಇರೋರು ಕೂಡ ಈ ಒಂದು ವ್ರತವನ್ನ ಆಚರಣೆ ಮಾಡ್ಬೋದು. ಹಾಗೇನೆ ಮದುವೆಯ ವಿಚಾರದಲ್ಲಿ ದುಡ್ಡನ್ನು ಹೊಂದಿಸೋದಕ್ಕೆ ಆಗೋದಿಲ್ಲ, ತುಂಬಾನೇ ಕಷ್ಟ ಆಗ್ತಾ ಇದೆ ಅಂತ ಅನ್ನೋರು ಕೂಡ ಈ ವ್ರತವನ್ನ ಮಾಡೋದ್ರಿಂದ ಆ ತಾಯಿ ಆಶೀರ್ವಾದದಿಂದ ನಿಮಗೆ ಹಣಕಾಸುಗಳು ಯಾವುದೇ ಕೊರತೆ ಇಲ್ಲದೆ ದೊರಕುತ್ತೆ. ಅಷ್ಟೇ ಅಲ್ಲದೆ ಜಾತಕದಲ್ಲೇನಾದ್ರೂ ರಾಹು ದೋಷ, ಮಂಗಳ ದೋಷ, ಕುಜ ದೋಷ ಎಲ್ಲವೂ ಕೂಡ ನಿವಾರಣೆಯಾಗಿ ಮದುವೆ ಕಾರ್ಯ ಚೆನ್ನಾಗಿ ಆಗುತ್ತೆ. ಹಾಗೆ ನಿಮ್ಮ ಮದುವೆಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿ ತೊಂದರೆ ತಾಪತ್ರಯಗಳು ಕೂಡ ಇರೋದಿಲ್ಲ. ಯಾವುದೇ ಮಂಗಳವಾರ ಕೂಡ ಈ ವ್ರತವನ್ನ ಮಾಡ್ಬೋದು. ಹೆಣ್ಮಕ್ಳು ಗಂಡ್ಮಕ್ಳು ಯಾರೇ ಆದ್ರೂ ಮದುವೆ ವಿಚಾರದಲ್ಲಿ ನಿಧಾನವಾಗ್ತಿದೆ ಅಂದ್ರೆ ಈ ವ್ರತವನ್ನ ಮಾಡ್ಬೋದು. ಹೆಣ್ಣು ಮಕ್ಕಳು ಅವರೇ ಈ ವ್ರತವನ್ನ ಮಾಡ್ಬೋದು. ಗಂಡು ಮಕ್ಕಳಾದರೆ ಅವರ ತಾಯಂದಿರು ಕೂಡ ಅವರ ಪರವಾಗಿ ಈ ವ್ರತವನ್ನ ಮಾಡಬಹುದು. ಆ ದಿನ ಬೆಳಗ್ಗೆ ಬೇಗ ಎದ್ದು, ಅಂದ್ರೆ ನೀವು ಯಾವ ದಿನ ಈ ವ್ರತವನ್ನ ಮಾಡಬೇಕು ಅಂತ ಅನ್ಕೊಂಡಿದ್ದೀರೋ ಆ ದಿನ ಬೆಳಗ್ಗೆ ಬೇಗ ಎದ್ದು ಮನೆಯೆಲ್ಲ ಒರೆಸಿ ಗೊರ್ಸಿ ಕ್ಲೀನ್ ಮಾಡ್ಕೊಳ್ಳಿ. ಆ ದಿನ ಬೇಗ ಎದ್ದು ತಲೆ ಸ್ನಾನ ಮಾಡಿ ಅವತ್ತಿನ ದಿನ ಉಪವಾಸ ಇರಬೇಕಾಗುತ್ತೆ. ಅಂದ್ರೆ ಸಂಜೆ ಪೂಜೆ ಆಗೋವರೆಗೂ ಮಾತ್ರ, ಅಂದ್ರೆ ಬೆಳಗ್ಗೆ ಮಧ್ಯಾಹ್ನ ಉಪವಾಸವನ್ನ ಮಾಡಿ ರಾತ್ರಿ ಬೇಕಾದ್ರೆ ನೀವು ಪೂಜೆಯನ್ನ ಮುಗಿಸ್ಕೊಂಡು ಊಟವನ್ನ ಮಾಡ್ಬೋದು. ಹಿಂದಿನ ದಿನನೇ ಆದಷ್ಟು ಪೂಜೆ ಸಾಮಾನೆಲ್ಲ ತೊಳೆದು ರೆಡಿ ಮಾಡಿ ಇಟ್ಕೊಂಡಿರಿ. ಬೆಳಗ್ಗೆ ನಿಮ್ಮ ಸ್ನಾನ ಎಲ್ಲ ಆದ ನಂತರ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳಿ. ಮಾಮೂಲಿ ನೀವು ಯಾವ ರೀತಿ ಕಳಸ ಪೂಜೆ ಸಾಮಾನೆಲ್ಲ ಇಟ್ಕೊಳ್ತೀರೋ ಅದೇ ರೀತಿನೇ ಇಟ್ಕೊಳ್ಳಿ. ಆ ಕಳಸದ ಮುಂದೆ ಹಿತ್ತಾಳೆ ಪ್ಲೇಟು ಅಥವಾ ಬೆಳ್ಳಿ ಪ್ಲೇಟು ಎರಡೂ ಇಲ್ಲ ಅಂದ್ರೆ ಅಥವಾ ಒಂದು ಅಡಿಕೆ ತಟ್ಟೆಯನ್ನು ತಗೊಳ್ಳಿ. ಅದ್ರ ಮೇಲೆ ಒಂದು ಸ್ವಲ್ಪ ಅಕ್ಕಿಯನ್ನು ಹಾಕಿ ಒಂದು ಕೆಂಪು ಬ್ಲೌಸ್ ಪೀಸನ್ನು ಇಟ್ಕೊಳ್ಳಿ. ಆ ಬ್ಲೌಸ್ ಪೀಸ್ ಮೇಲೆ ಎರಡು ವೀಳ್ಯದೆಲೆಯನ್ನು ಇಟ್ಕೊಳ್ಳಿ. ವೀಳ್ಯದೆಲೆಯ ಮೇಲೆ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಹಾಕಿ ಅರಿಶಿಣದಿಂದ ಗಣಪತಿಯನ್ನ ಮಾಡ್ಕೊಳ್ಬೇಕು. ಮತ್ತೆ ಅರಿಶಿಣದಿಂದ ಮೂರು ಉಂಡೆಯನ್ನ ಮಾಡ್ಕೊಳ್ಬೇಕು. ಇದನ್ನ ಇದನ್ನ ಆ ವೀಳ್ಯದೆಲೆ ಮೇಲೆ ಮೊದಲು ಅರಿಶಿಣ, ಕುಂಕುಮ, ಅಕ್ಷತೆಯನ್ನ ಹಾಕಿ ಆಮೇಲೆ ಮೊದಲು ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಿಕೊಂಡು ಅದರ ಮುಂದೆ ಸಣ್ಣ ಸಣ್ಣದ ಮೂರು ಅರಿಶಿಣದ ಉಂಡೆ, ಸಣ್ಣ ಸಣ್ಣದ ಗೋಲಿ ಗಾತ್ರದ ಮೂರು ಅರಿಶಿಣದ ಉಂಡೆಯನ್ನು ಮಾಡಿಕೊಂಡು ಇಟ್ಕೊಳ್ಳಿ. ಅದಕ್ಕೆ ಅರಿಶಿಣ, ಕುಂಕುಮ ಎಲ್ಲವನ್ನು ಹಚ್ಚಿ ಕೆಂಪು ಹೂವನ್ನು ಇಡಬೇಕು. ಗಣಪತಿಗೆ ಇಪ್ಪತ್ತೊಂದು ಗರಿಕೆಯನ್ನ ಇಡಬೇಕು. ನಿಮ್ಮನೆಯಲ್ಲಿ ಗಣಪತಿಯ ವಿಗ್ರಹ ಇದ್ರೂ ಕೂಡ ಅರಿಶಿಣದಿಂದಲೇ ಗಣೇಶನನ್ನ ಮಾಡ್ಕೊಳ್ಳಿ, ತುಂಬಾನೇ ಒಳ್ಳೆಯದು. ಆ ಗಣಪತಿಗೆ ಇಪ್ಪತ್ತೊಂದು ಗರಿಕೆಯನ್ನ ಇಡಬೇಕು ಮತ್ತು ಮೂರು ಅರಿಶಿಣ ಉಂಡೆಯನ್ನ ಮಾಡಬೇಕು. ಇದು ಲಕ್ಷ್ಮೀ, ಪಾರ್ವತಿ, ಸರಸ್ವತಿ ತ್ರಿಶಕ್ತಿಗಳ ಒಂದು ಸ್ವರೂಪ. ಮತ್ತೆ ಮೂರು ಅನ್ನೋದು ಗುರುತತ್ವ ಇರುವಂತದ್ದು, ಹಾಗೆ ಅರಿಶಿಣ ಕೂಡ ಗುರುತತ್ವ ಇರುವಂತದ್ದು. ಕಾತ್ಯಾಯಿನಿ ದೇವಿ ಗುರು ಮತ್ತು ಶುಕ್ರ ಗ್ರಹಗಳನ್ನ ನಿಯಂತ್ರಣ ಮಾಡ್ತಾರೆ. ಹಾಗಾಗಿ ಮೂರು ಅರಿಶಿಣ ಉಂಡೆಗಳನ್ನ ಮಾಡಿ ಇಟ್ಕೋಬೇಕು. ಅದಕ್ಕೆ ಕೆಂಪು ಹೂಗಳಿಂದ ಅಲಂಕಾರ ಮಾಡಿ ಗೆಜ್ಜೆ ವಸ್ತ್ರವನ್ನ ಏರಿಸಿ ಮತ್ತೆ ಒಂದು ಐದೆಳೆ ಅರಿಶಿಣ ದಾರದಲ್ಲಿ ಒಂದು ಅರಿಶಿಣ ಕೊಂಬನ್ನು ಕಟ್ಟಿ ಆ ಮೂರು ಅರಿಶಿಣ ಉಂಡೆಗೆ ಸೇರಿಸೋ ಹಾಗೆ ನೀವು ಅರಿಶಿಣದ ಕೊಂಬನ್ನ ಅಂದ್ರೆ ಅರಿಶಿಣದ ದಾರವನ್ನ ಮೂರು ಉಂಡೆಗೆ ತಾಕೋ ಹಾಗೆ ಇಡಬೇಕು. ಹಾಗೆ ಎರಡು ತುಪ್ಪದ ದೀಪವನ್ನ ಹಚ್ಚಿಡಬೇಕು. ಮತ್ತೆ ಪೂಜೆಯನ್ನ ಪ್ರಾರಂಭ ಮಾಡಬೇಕು.
ಸಂಕಲ್ಪವನ್ನು ಮಾಡ್ಕೊಳ್ಳಿ. ಆ ದಿನದ ತಿಥಿ ನಕ್ಷತ್ರ ಯಾವುದಿದೆ ಅದನ್ನು ನೋಡಿಕೊಂಡು ನೀವು ಸಂಕಲ್ಪವನ್ನು ಮಾಡ್ಕೊಳ್ಳಿ. ಸಂಕಲ್ಪ ಮಂತ್ರವನ್ನು ನೀವು ನೋಡಿಕೊಂಡು ಸಂಕಲ್ಪ ಮಂತ್ರವನ್ನು ಕೂಡ ಹೇಳ್ಕೊಳ್ಳಿ. ಯಾವ ಕಾರಣಕ್ಕೆ ನೀವು ಈ ಸ ವ್ರತವನ್ನು ಮಾಡ್ತಾ ಇದ್ದೀರಾ ಎಂದು ಹೇಳ್ಕೊಳ್ಳಿ. ಕೆಲವರಿಗೆ ಮದುವೆ ಸೆಟ್ ಆಗ್ತಾ ಇರಲ್ಲ, ಅಂಥವರು ಮದುವೆ ಸೆಟ್ ಆಗಬೇಕು ಅಂತ ಕೇಳ್ಕೊಳ್ಳಿ. ಇನ್ನು ಕೆಲವರಿಗೆ ಮದುವೆಗೋಸ್ಕರ ಹಣಕಾಸಿನ ಸಮಸ್ಯೆ ಇದ್ದರೆ ನನ್ನ ಮದುವೆಗೋಸ್ಕರ ಹಣಕಾಸಿನ ಒಂದು ಅನುಕೂಲ ಆಗಬೇಕು, ಸರಿಯಾದ ಸಮಯಕ್ಕೆ ಹಣವನ್ನು ಒದಗಿಸಿಕೊಡು ಅಂತ ಕೇಳ್ಕೊಳ್ಳಿ. ಅಥವಾ ಎರಡನೇ ಮದುವೆಗೆ ಸಂಬಂಧಪಟ್ಟ ಹಾಗೆ ನೀವು ಈ ವ್ರತವನ್ನು ಮಾಡ್ತಾ ಇದ್ರೆ ಅದನ್ನು ಕೇಳ್ಕೊಳ್ಳಿ. ಕೈಯಲ್ಲಿ ಹೂವು ಅಕ್ಷತೆಯನ್ನು ಇಟ್ಕೊಂಡು ಆ ರೀತಿ ಸಂಕಲ್ಪವನ್ನು ಮಾಡ್ಕೊಳ್ಳಿ. ಅರಿಶಿಣದ ಉಂಡೆಯನ್ನು ಇಟ್ಟಿರ್ತೀರಲ್ಲ, ಅದರ ಮುಂದೆ ಹೂವು ಅಕ್ಷತೆಯನ್ನು ಹಾಕಬೇಕು. ಆ ನಂತರ ಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಗಣಪತಿಯ ಮಂತ್ರ ಸ್ತೋತ್ರಗಳನ್ನು ಹೇಳ್ತಾ ಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಅದಾದ ನಂತರ ಕಾತ್ಯಾಯಿನಿ ದೇವಿಯ ಈ ಒಂದು ಮಂತ್ರವನ್ನು ನೀವು ನೂರ ಒಂದು ಸಲ ಹೇಳ್ತಾ ನೀವು ದೇವಿಗೆ ಬಿಡಿ ಹೂವುಗಳಿಂದ ಅರ್ಚನೆಯನ್ನು ಮಾಡ್ಕೊಳ್ಬೇಕು. ಈ ಪೂಜೆಯನ್ನು ಮಂಗಳವಾರ ಸಂಜೆಯ ಹೊತ್ತು ಮಾಡಿ. ಸಂಜೆ ಐದು ಮೂವತ್ತರ ನಂತರ ಮಾಡೋದು ತುಂಬಾನೇ ಒಳ್ಳೆಯದು. ಬಾಳೆಹಣ್ಣು ಅಥವಾ ದಾಳಿಂಬೆ ಹಣ್ಣು ಮತ್ತು ಜೇನುತುಪ್ಪ, ಹಣ್ಣು ಮತ್ತು ಜೇನುತುಪ್ಪನ ನೈವೇದ್ಯಕ್ಕಾಗಿ ಇಡಬೇಕು. ಮಹಾಮಂಗಳಾರತಿಯನ್ನ ಮಾಡಿ ಮನೆಯವರೆಲ್ರಿಗೂ ಕೂಡ ಮನೆಯವರೆಲ್ರಿಗೂ ಕೊಟ್ಟು ನೀವು ಕೂಡ ಮಂಗಳಾರತಿಯನ್ನ ತಗೊಳ್ಳಿ. ನೈವೇದ್ಯಕ್ಕಿಟ್ಟಂಥ ಪ್ರಸಾದವನ್ನ ಮನೆಯವರೆಲ್ಲರೂ ಕೂಡ ತಗೋಬಹುದು. ಸಂಜೆ ತನಕ ಉಪವಾಸ ಇದ್ರೆ ಸಾಕು. ಅಂದ್ರೆ ಬೆಳಗ್ಗೆ ಮತ್ತು ಮಧ್ಯಾಹ್ನ ಉಪವಾಸ ಇದ್ರೆ ಸಾಕು. ಸಂಜೆ ಪೂಜೆಯನ್ನೆಲ್ಲ ಮುಗಿಸಿ ರಾತ್ರಿ ಊಟವನ್ನ ನೀವು ಮಾಡಬಹುದು. ಇಂಥದ್ದೇ ತಿನ್ಬೇಕು ಅನ್ನೋ ನಿಯಮ ಏನೂ ಇಲ್ಲ. ಮನೆಯವ್ರಿಗೆಲ್ಲ ಏನು ಊಟ ಮಾಡಿರ್ತೀರೋ ಅದನ್ನೇ ರಾತ್ರಿ ನೀವು ತಿನ್ಬಹುದು. ಆದ್ರೆ ಉಪವಾಸ ಮಾಡಿರೋ ಅಂಥ ದಿನ ಎಲೆಯಲ್ಲಿ ಊಟ ಮಾಡಿ, ತಟ್ಟೆಯಲ್ಲಿ ಊಟ ಮಾಡುವುದಕ್ಕೆ ಹೋಗಬೇಡಿ. ರಾತ್ರಿ ನಿಮ್ದು ಊಟ ಎಲ್ಲ ಆದ ನಂತರ ನೀವೇನ್ ತಟ್ಟೆಯಲ್ಲಿ ಗಣಪತಿನ ಅರಿಶಿಣದ ಉಂಡೆಗಳನ್ನ ಪೂಜಿರ್ತೀರಾ, ಆ ತಟ್ಟೆನ ಮಾತ್ರ ಕದಲಿಸಿ ಹಾಗೆ ಬಿಟ್ಟುಬಿಡಿ. ಬುಧವಾರ ಬೆಳಗ್ಗೆ ನೀವು ಅದನ್ನೆಲ್ಲಾನು ಕೂಡ ವಿಸರ್ಜನೆ ಮಾಡಬಹುದು. ನೀವಿರುವಂಥ ಜಾಗದಲ್ಲಿ ಹರಿಯೋ ನೀರೇನಾದ್ರೂ ಇದ್ರೆ ಬುಧವಾರ ಬೆಳಗ್ಗೆ ಸ್ನಾನ ಮಾಡಿಕೊಂಡು ಮನೆಯಲ್ಲಿ ದೇವರ ದೀಪವನ್ನ ಹಚ್ಚಿ ಪ್ರಾರ್ಥನೆ ಮಾಡಿ ಆ ಅರಿಶಿಣದ ಉಂಡೆಗಳನ್ನ ಮತ್ತು ಗಣಪತಿಯನ್ನ ಹರಿಯೋ ನೀರಿಗೆ ಬಿಡಬಹುದು. ಅಥವಾ ನಿಮ್ಮ ಮನೆಯ ಹತ್ರ ಏನಾದ್ರೂ ಅರಳಿ ಮರ ಏನಾದರೂ ಇದ್ರೆ ಅರಳಿ ಮರದ ಹತ್ತಿರ ನೀವು ತಗೊಂಡೋಗಿ ಇಡ್ಬೋದು. ಬ್ಲೌಸ್ ಪೀಸ್ನ ಮಾತ್ರ ಹಾಗೆ ಇಟ್ಟಿರಿ. ಉಂಡೆಗಳು ಮತ್ತೆ ಅರಿಶಿಣದಿಂದ ಗಣಪತಿಯನ್ನ ಏನ್ ಮಾಡಿರ್ತೀರಾ ಅದಷ್ಟನ್ನು ಕೂಡ ತಗೊಂಡೋಗಿ ನೀವು ಅರಳಿ ಮರದ ಹತ್ರ ಇಡ್ಬೋದು. ಅರಳಿ ಮರನೂ ದೂರ ಇದೆ, ಹರಿಯೋ ನೀರು ಕೂಡ ನಿಮ್ಮ ಮನೆ ಹತ್ರ ಇಲ್ಲ ಅಂತ ಅಂದ್ರೆ ಒಂದು ಪಾತ್ರೆಯನ್ನ ತಗೊಂಡು ಆ ಪಾತ್ರೆಗೆ ಅರಿಶಿಣದ ಉಂಡೆಗಳನ್ನೆಲ್ಲ ಹಾಕಿ ಗಣೇಶನನ್ನು ಹಾಕಿ ನೀರು ಹಾಕಿ ಅದನ್ನು ಚೆನ್ನಾಗಿ ಕಲಸ್ಬಿಟ್ಟು ನಿಮ್ಮ ಮನೆಯಲ್ಲಿರುವಂಥ ಗಿಡಗಳಿಗೆ ಅದನ್ನು ಹಾಕಿ. ಅಂದ್ರೆ ಅಂದ್ರೆ ಆ ನೀರುಗಳು ಹರ್ಕೊಂಡು ಹೋಗ್ಬಾರ್ದು. ಎಲ್ಲ ಪಾಟ್ಗಳಿಗೂ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಮಂಗಳಸೂತ್ರ ನೀವೇನು ಕಟ್ಟಿರ್ತೀರಾ ಅಲ್ವಾ, ಆ ಒಂದು ಅರಿಶಿನ ಕೊಂಬನ್ನು ಹಾಗೆ ತೆಗೆದಿಟ್ಕೊಳ್ಳಿ. ನಿಮ್ಮ ಒಂದು ಮದುವೆ ಸೆಟ್ ಆಗೋವರೆಗೂ ಕೂಡ ಹಾಗೆ ಇಟ್ಕೊಳ್ಳಿ. ನೀವು ಎಂಟು ವಾರ ಏನು ಪೂಜೆನ ಮಾಡಿರ್ತೀರ ಅಲ್ವಾ, ಆ ಎಂಟು ವಾರದ ಅರಿಶಿನ ಕೊಂಬನ್ನು ಕೂಡ ಹಾಗೆ ಎತ್ತಿಟ್ಕೊಳ್ಳಿ. ನಿಮ್ಮ ಮದುವೆ ಸೆಟ್ಟಾದ ನಂತರ ಅದನ್ನು ದಾರದಲ್ಲಿ ಹೂ ಕಟ್ಟೋ ಹಾಗೆ ಕಟ್ಟಿ ಮಾಲೆ ಮಾಡಿ ದೇವಿ ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋಗಿ ಕೊಡಬೇಕು. ಈ ರೀತಿ ಮಾಡೋದ್ರಿಂದ ಏಳು ವಾರ ಮಂಗಳವಾರ ನೀವು ಇದೇ ರೀತಿ ಪೂಜೆಯನ್ನು ಮಾಡಿಕೊಂಡು ಕೊನೆ ಮಂಗಳವಾರ ಕೂಡ ಇದೇ ರೀತಿ ಪೂಜೆ ಮಾಡಿ ಏಳು ಜನ ಹೆಣ್ಮಕ್ಳನ್ನ ಮನೆಗೆ ಕರೆದವ್ರಿಗೆ ಏನಾದರೂ ಸಿಂಪಲ್ ಹಾಗಾದ್ರೂ ಪ್ರಸಾದ ಮಾಡಿ ಪೂಜೆ ಎಲ್ಲ ಆದ ನಂತರ ಅವ್ರಿಗೆ ಊಟ ಹಾಕಿ ನೀವು ತಾಂಬೂಲಗಳನ್ನು ಕೊಟ್ಟು ಪ್ರತಿಯೊಬ್ಬರಿಗೂ ಕೂಡ ಬಳೆ, ಕೆಂಪು ಬ್ಲೌಸ್ ಪೀಸು, ತಾಂಬೂಲ ಕೊಟ್ಟು ಆಶೀರ್ವಾದವನ್ನು ತಗೋಬೇಕು. ಕಾತ್ಯಾಯನಿ ದೇವಿಯ ವ್ರತದ ಬುಕ್ಗಳು ಕೂಡ ಆನ್ಲೈನಲ್ಲಿ ಸಿಗುತ್ತೆ ಮತ್ತು ಗ್ರಂಥಿಗೆ ಅಂಗಡಿಯಲ್ಲೂ ಕೂಡ ಸಿಗುತ್ತೆ. ಸರ್ಚ್ ಮಾಡಿ ನೋಡಿ, ಸಿಕ್ಕಿದ್ರೆ ಕೊನೆಯ ವಾರ ಎಂಟನೇ ವಾರ ಮಂಗಳವಾರ ನೀವು ಅದನ್ನು ಕೂಡ ತಾಂಬೂಲದ ಜೊತೆ ಇಟ್ಟು ನೀವು ಅವರಿಗೆ ಕೊಡಬೇಕು. ಅವರಿಂದ ಆಶೀರ್ವಾದವನ್ನು ತೆಗೆದುಕೊಳ್ಳಬೇಕು. ಏನಾದರೂ ಸಿಗ್ಲಿಲ್ಲ ಅಂದರೆ ಪರವಾಗಿಲ್ಲ, ಬ್ಲೌಸ್ ಪೀಸು, ಬಳೆ, ಫಲ ತಾಂಬೂಲಗಳನ್ನು ಕೊಟ್ಟು ಆಶೀರ್ವಾದವನ್ನು ತಗೊಳ್ಳಿ. ಇದು ತುಂಬಾನೇ ಒಳ್ಳೆಯದು. ಈ ರೀತಿ ಎಂಟನೇ ವಾರಕ್ಕೆ ನೀವು ಉದ್ಯಾಪನೆಯನ್ನ ಮಾಡಬೇಕು. ಏಳು ಮಂಗಳವಾರ ಮತ್ತೆ ನೀವು ಅದೇ ಬ್ಲೌಸ್ ಪೀಸನ್ನು ಕೂಡ ಏಳು ವಾರನೂ ಕೂಡ ಇಟ್ಟು ಪೂಜೆಯನ್ನ ಮಾಡಬಹುದು. ಆದರೆ ವಿಸರ್ಜನೆಯಾದ ನಂತರ ಆ ಬ್ಲೌಸ್ ಪೀಸನ್ನು ತೆಗೆದು ನೀವು ನೀಟಾಗಿ ಎತ್ತು ಬೀರು ಒಳಗಡೆ ಇಟ್ಕೊಳ್ಳಿ. ಮುಂದಿನ ವಾರ ಕೂಡ ನೀವು ಅದೇ ಬ್ಲೌಸ್ ಪೀಸನ್ನು ಯೂಸ್ ಮಾಡ್ಕೊಳ್ಬೋದು. ಅಥವಾ ನೀವು ಹೊಸ ಬ್ಲೌಸ್ ಪೀಸ್ಗಳನ್ನ ಪ್ರತಿ ವಾರನೂ ನೀವು ಪೂಜೆಗೆ ಇಟ್ಟರು ಅದನ್ನೆಲ್ಲ ಹಾಗೆ ಇಟ್ಟು ಎಂಟನೇ ವಾರ ಕೊನೆಯ ವಾರ ನೀವೇನು ಏಳು ಜನ ಹೆಣ್ಮಕ್ಳನ್ನ ಕುಂಕುಮಕ್ಕಾಗಿ ಮನೆಗೆ ಕರಿತೀರಾ ಅವರಿಗೆ ನೀವು ತಾಂಬೂಲದ ಜೊತೆ ಇಟ್ಟು ಕೊಡ್ಬೋದು. ತುಂಬಾ ಒಳ್ಳೆಯದು. ನಾನು ಆಗ್ಲೇ ಹೇಳ್ದಾಗ್ಲೇ ಅದೇ ಬ್ಲೌಸ್ ಪೀಸ್ಗೆ ತೊಗರಿ ಬೇಳೆಯನ್ನ ಕಟ್ಟಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ತಗೊಂಡೋಗಿ ಕೊಡಿ. ಈ ರೀತಿ ಮಾಡೋದ್ರಿಂದ ಖಂಡಿತವಾಗಿಯೂ ಜಾತಕದಲ್ಲಿ ಏನೇ ದೋಷಗಳಿದ್ರು ನಿವಾರಣೆಯಾಗಿ ಆದಷ್ಟು ಬೇಗ ಕಂಕಣ ಬಲ ಅನ್ನೋದು ಕೂಡಿ ಬರುತ್ತೆ. ಇನ್ನು ಒಂದೇ ದಿನದಲ್ಲಿ ಪೂಜೆಯನ್ನ ಮಾಡ್ತೀವಿ ಅಂತ ಅನ್ನೋರು ನವರಾತ್ರಿ ಸಮಯದಲ್ಲಿ ಕಾತ್ಯಾಯಿನಿ ದೇವಿಯ ಪೂಜೆಯನ್ನ ಇದೇ ರೀತಿ ನೀವು ಒಂದು ದಿನದ ಮಟ್ಟಿಗೆ ಪೂಜೆಯನ್ನ ಮಾಡಬಹುದು. ಅದೇ ದಿನ ಪೂಜೆ ಮಾಡಿ, ಯಾವ ವಾರ ಬಂದ್ರೂ ಕೂಡ ಪರವಾಗಿಲ್ಲ. ಆದ್ರೆ ನವರಾತ್ರಿ ಸಮಯದಲ್ಲಿ ಈ ಪ್ರತಿದಿನನೂ ಕೂಡ ವಿಶೇಷಣೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಒಂದು ದಿನದ ಮಟ್ಟಿಗೆ ಕಾತ್ಯಾಯಿನಿ ದೇವಿಯ ಪೂಜೆಯನ್ನ ಈ ವಿಧಾನದಲ್ಲಿ ಮಾಡಿ ಏಳು ಜನರ ಹೆಣ್ಣು ಮಕ್ಕಳನ್ನು ಮನೆಗೆ ಕರೆದು ಅದೇ ದಿನ ಊಟ ಹಾಕಿ ಫಲತಾಂಬೂಲಗಳನ್ನು ಕೊಟ್ಟು ಕೆಂಪು ಬಳೆ, ಕೆಂಪು ಬ್ಲೌಸ್ ಪೀಸ್ ಎಲ್ಲ ಕೊಟ್ಟು ಅವರಿಂದ ಆಶೀರ್ವಾದವನ್ನು ತೆಗೆದುಕೊಳ್ಳಿ. ಆಶೀರ್ವಾದವನ್ನು ಪಡ್ಕೊಂಡು ನೀವು ಈ ಕೆಲಸವನ್ನ ಮಾಡ್ಕೊಳ್ಬೋದು. ಇದಲ್ಲದೆ ಯಾವುದೇ ಮಂಗಳವಾರ ಕೃತಿಕಾ ನಕ್ಷತ್ರ, ಆಶ್ಲೇಷ ನಕ್ಷತ್ರ ಮತ್ತೆ ಷಷ್ಠಿ ಅಂದ್ರೆ ಷಷ್ಠಿ ತಿಥಿ, ಕೃತಿಕಾ ನಕ್ಷತ್ರ, ಆಶ್ಲೇಷ ನಕ್ಷತ್ರ
ಮಂಗಳವಾರ ಇರುತ್ತಲ್ಲ, ಅದನ್ನು ನೀವು ಕ್ಯಾಲೆಂಡ್ರಲ್ಲಿ ನೋಡಿ ಇಟ್ಕೊಂಡು ಆ ದಿನದ ಮಟ್ಟಿಗೆ ನೀವು.
ಕಾತ್ಯಾಯಿನಿ ದೇವಿಯ ಪೂಜೆಯನ್ನ ಮಾಡ್ಬೋದು. ಇದೇ ವಿಧಾನದಲ್ಲಿ ಮಾಡ್ಬೋದು. ನಾನು ಈ ಕೊಟ್ಟಿರುವ ಈ ಮಾಹಿತಿ ನಿಮ್ಮೆಲ್ಲರಿಗೂ ಕೂಡ ತುಂಬ ಅಂದರೆ ತುಂಬಾ ಅನುಕೂಲವಾಗಿರುತ್ತೆ ಅಂತ ಭಾವಿಸಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲೇ ಇರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ, ಅವರಿಗೂ ಯೂಸ್ ಆಗುತ್ತೆ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye friends.